ನಾನಿಲ್ಲಿ ರುಚಿಯಾದ ಸಿಹಿಯಾದ ಬೇಕ್ರಿ ಸ್ಟೈಲ್ನಲ್ಲಿ ಒಡೆದಿರಂಗೆ ಕದುಲ್ಕೊಳ್ದಾಗಿ ಗುಲಾಬ್ ಜಾಮೂನ್ ಮಾಡೋದನ್ನ ಹೇಗೆ ಅಂತ ತಿಳಿಸ್ಕೊಡ್ತೀನಿ. Hey guys, welcome back to Ambarasiri YouTube channel. ನಾನಿಲ್ಲಿ ಎಮ್ ಟಿ ಆರ್ ಗುಲಾಬ್ ಜಾಮೂನ ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ತೊಗೋಬೋದು. ಒಂದೂವರೆ ಕಪ್ ಆಗೋಷ್ಟು ಜಾಮೂನ್ ಹಸಿಟ್ಟನ್ನ ತೊಗೊಂಡಿದ್ದೀನಿ. ನಾಲ್ಕರಿಂದ ಐದು ಏಲಕ್ಕಿನ ತೊಗೊಂಡಿದ್ದೀನಿ. ನೀವು ಯಾವ ಕಪ್ಪಲ್ಲಿ ಹಸಿಟ್ಟನ್ನ ತೊಗೊಂಡಿರ್ತೀರೋ ಅದ್ರ ಡಬಲ್ ಅಂದರೆ ಅದೇ ಕಪ್ಪಲ್ಲಿ ಎರಡರಷ್ಟು ಸಕ್ಕರೆನ ತೊಗೋಬೇಕು. ನಾನಿಲ್ಲಿ ಒಂದೂವರೆ ಕಪ್ ಹಸಿಟ್ಟಿಗೆ ಮೂರು ಕಪ್ ಆಗೋಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಎಣ್ಣೆ, ಕೇಸರಿ ಪುಡಿ, ಹಾಲು. ಕೇಸರಿ ಪುಡಿ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇದಿಷ್ಟು ನಾನು ಜಾಮೂನ್ ಮಾಡೋದಕ್ಕೆ ತೊಗೊಂಡಿರೋ ಪದಾರ್ಥಗಳು. ಮೊದಲಿಲ್ಲಿ ಜಾಮೂನ್ ಹಸಿಟ್ಟನ್ನ ಕಲಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಪ್ಲೇಟ್ಗೆ ಜಾಮೂನ್ ಹಸಿಟ್ಟನ್ನ ಹಾಕೋತಾ ಇದ್ದೀನಿ. ಜಾಮೂನ್ ಹಸಿಟ್ಟನ್ನ ಹಾಕ್ಕೊಂಡು ನಾನಿಲ್ಲಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಕಲಿಸ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನಾನು ಜಾಮೂನ್ ಹಸಿಟ್ಟನ್ನ ಕಲಿಸ್ಕೊತೀನಿ. ನಾನಿಲ್ಲಿ ಯಾವುದೇ ರೀತಿ ನೀರನ್ನ ಯೂಸ್ ಮಾಡಿರಲ್ಲ. ನಾನಿಲ್ಲಿ ರಾ ಮಿಲ್ಕ್ ಅಂದರೆ ಹಸಿ ಹಾಲನ್ನ ತೊಗೊಂಡು ಇಲ್ಲಿ ಕಲಿಸ್ಕೊತಾ ಇದ್ದೀನಿ. ಹಸಿ ಹಾಲು ಹಾಕೋದ್ರಿಂದ ಜಾಮೂನು ಯಾವುದೇ ಕಾರಣಕ್ಕೂ ಒಡೆಯಲ್ಲ. ನೀರು ಹಾಕ್ಕೊಂಡು ಕಲ್ಸ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಲ್ಸ್ಕೊತಾ ಹೋಗಿ. ನಾನು ಹೇಳೋ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಜಾಮೂನು ಒಡೆಯಲ್ಲ. ಮತ್ತು ಜಾಮೂನು ಪಾಕಕ್ಕೆ ಹಾಕಿದ ತಕ್ಷಣ ಜಾಮೂನೆಲ್ಲ ಕದ್ಲ್ಕೊಬಿಡುತ್ತೆ. ನೀವು ಈ ಥರ ಹಾಲಿನಿಂದ ಕಲಿಸ್ಕೊಂಡ್ರೆ ಜಾಮೂನು ಯಾವುದೇ ಕಾರಣಕ್ಕೂ ಒಡೆಯಲ್ಲ. ಈ ರೀತಿ ನೀವು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಳ್ತಾ ಕಲಿಸ್ಕೊಳ್ತಾ ಹೋಗಬೇಕು. ತೀರಾ ತೆಳ್ಳಗೂ ಕಲ್ಸ್ಕೊಳಕ್ಕೆ ಹೋಗ್ಬಿಡಿ, ತೀರಾ ಗಟ್ಟಿಗೂ ಕಲ್ಸ್ಕೊಳಕ್ಕೆ ಹೋಗ್ಬಿಡಿ. ನಾನು ಹೇಳ್ದಂಗೆ ನೀವು ಸ್ಟೆಪ್ ಬೈ ಸ್ಟೆಪ್ಪು ನಾನು ಹೇಳೋ ಟಿಪ್ಸ್ನ ಫಾಲೋ ಮಾಡ್ತಾ ಬಂದರೆ ಖಂಡಿತವಾಗಿಯೂ ನಿಮಗೆ ಜಾಮೂನ್ ಒಡೆಯಲ್ಲ, ಮೃದುವಾಗಿ ಶೈನಿ ಶೈನಿಯಾಗಿ ಜಾಮೂನ್ ಬರುತ್ತೆ. ನೀವಿನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮುಂದೆ ಯಾವುದೇ ವೀಡಿಯೋ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಈಗ ನಾನು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಈ ಥರ ಕಲಿಸ್ಕೋಬೇಕಾಗತ್ತೆ. ಫಸ್ಟು ನಾನು ಹಾಲು ಹಾಕಿ ಫುಲ್ ಕಲಿಸ್ಕೊಂಡಿದ್ದೀನಿ. ನಂತರ ನಾನು ಎಣ್ಣೆ ಹಾಕಿ ಕಲ್ಸ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡಿ, ಮತ್ತೆ ನಾನು ಎಣ್ಣೆ ಹಾಕ್ಕೊಂಡು ಮತ್ತೆ ಈ ಥರ ಕಲಿಸ್ಕೊತಾ ಇದ್ದೀನಿ. ನೀವು ಕೂಡ ಇದೇ ಥರ ಕಲಿಸ್ಕೋಬೇಕಾಗತ್ತೆ.
ಚೆನ್ನಾಗಿ ಹಸಿಟ್ಟನ್ನ ಈ ಥರ ಕಲಿಸ್ಕೋಬೇಕು. ಆವಾಗ ಜಾಮೂನು ತುಂಬ ಮೃದುವಾಗಿ ಮತ್ತು ಶೈನಿಯಾಗಿ ಬರುತ್ತೆ. ಈಗ ನಾನು ಜಾಮೂನ್ ಹಸಿಟ್ಟು ಕಲಿಸ್ಕೊಂಡಾಗಿದೆ ನೋಡಿ. ಈ ಥರ ಹಸಿಟ್ಟು ಈ ಲೆವೆಲ್ಗೆ ಕಲಿಸ್ಕೊಂಡ್ರೆ ಸಾಕು. ನಂತರ ಒಂದು ಸ್ಪೂನ್ ಎಣ್ಣೆ ಹಾಕಿ ನಾನು ಒಂದು ಬೌಲಲ್ಲಿ ಮುಚ್ತಾ ಇದ್ದೀನಿ. ಈಗ ಸ್ಟವ್ ಮೇಲೆ ಪಾತ್ರೆ ಇಕ್ಕೊಂಡು ಆ ಪಾತ್ರೆಗೆ ನಾವು ಎಷ್ಟು ಸಕ್ಕರೆ ಹಾಕ್ಕೊಂಡಿರ್ತೀವೋ ಅದೇ ಪ್ರಮಾಣದಲ್ಲಿ ನಾವು ನೀರನ್ನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಕೇಸರಿ ಪುಡಿ ಹಾಕ್ತಾಯಿದ್ದೀನಿ ನಾನು. ಕೇಸರಿ ಪುಡಿ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ನಾನು ಏಲಕ್ಕಿ ಪುಡಿನ ಹಾಕ್ಕೊತಾ ಇದ್ದೀನಿ ಮತ್ತು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಸ್ರೆ ಸಾಕಾಗತ್ತೆ. ನೋಡಿ, ಇಲ್ಲಿ ಚೆನ್ನಾಗಿ ಕುದೀತಾ ಇದೆ ಪಾಕ. ಈ ರೀತಿ ಒಂದ್ಸಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಸಿದ್ರೆ ಸಾಕಾಗತ್ತೆ, ಪಾಕ ಚೆನ್ನಾಗಿ ಬಂದಿರುತ್ತೆ. ನೋಡಿ, ಪಾಕ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಕಲಸಿಟ್ಕೊಂಡಿರೋ ಹಸಿಟ್ಟನ್ನ ಹದಿನೈದರಿಂದ ಇಪ್ಪತ್ತು ನಿಮಿಷ ಹಂಗೆ ಬಿಟ್ಟಿದ್ದೆ. ತುಂಬ ಹೊತ್ತು ಬಿಡೋದ್ರಿಂದ ಜಾಮೂನು ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಹಸಿಟ್ಟು ನೆಂದ್ಕೊಂಡಿದೆ. ಇದನ್ನ ಮತ್ತೆ ಈ ಥರ ನಾದ್ಕೊತಾ ಇದ್ದೀನಿ. ಈಗ ಹಸಿಟ್ಟು ರೆಡಿಯಾಗಿದೆ, ನೋಡ್ಬೋದು ನೀವಿಲ್ಲಿ. ನಾನಿಲ್ಲಿ ಹಸಿಟ್ಟನ್ನ ಈ ಥರ ಚಿಕ್ಕ ಚಿಕ್ಕ ಪೀಸಾಗಿ ಎತ್ತಿಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಉಂಡೆ ಕಟ್ಟೋಕ್ಕೆ ಈಸಿ ಆಗತ್ತೆ. ನಾನೀಗ ಒಂದೊಂದನ್ನೇ ಉಂಡೆ ಕಟ್ತಾ ಹೋಗ್ತೀನಿ. ನೋಡಿ, ಈ ಥರ ಉಂಡೆ ಕಟ್ಕೋಬೇಕಾಗತ್ತೆ. ನೀವು ಯಾವುದೇ ಥರ ಉಂಡೆ ಕಟ್ಟಿದ್ರು ಜಾಮೂನ್ ಹೊಡಿಯಲ್ಲ. ಯಾಕೆ ಅಂದರೆ ನಾನಿಲ್ಲಿ ಯಾವುದೇ ಕಾರಣಕ್ಕೂ ನೀರು ಹಾಕಿಲ್ಲ. ನಾನು ಬರೀ ಹಾಲಿನಿಂದನೇ, ಅಂದರೆ ಹಸಿ ಹಾಲಿಂದನೇ ನಾನಿಲ್ಲಿ ಜಾಮೂನ್ ಹಸಿಟ್ಟನ್ನ ಕಲಿಸ್ಕೊಂಡಿರ್ತೀನಿ. ಆದ್ದರಿಂದ ನೀವು ಯಾವುದೇ ರೀತಿ ಉಂಡೆ ಕಟ್ಟಿದ್ರೂ ಜಾಮೂನ್ ಒಡೆಯೋದಿಲ್ಲ. ನಾನು ಹೇಳಿರೋ ರೀತಿಯೇ ನೀವು ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿಬಿಟ್ರೆ ಈ ಜಾಮೂನ್ ಯಾವುದೇ ಕಾರಣಕ್ಕೂ ಒಡೆಯಲ್ಲ. ನೋಡಿ, ನಾನಿಲ್ಲಿ ಎಲ್ಲ ಹಸಿಟ್ಟನ್ನು ಈ ಥರ ಉಂಡೆ ಕಟ್ಟಿಟ್ಕೊಂಡಿದ್ದೀನಿ. ನಾನಿಲ್ಲಿ ಜಾಮೂನ್ನ ಕರಿಯೋದಕ್ಕೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲಿನ ಇಟ್ಕೊತಾ ಇದ್ದೀನಿ. ಜಾಮೂನ್ ಕರಿಯೋದಕ್ಕೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆನ ಕುದಿಸ್ಕೊಳ್ಳಿ. ಈಗಿಲ್ಲಿ ಎಣ್ಣೆ ಕಾದಿದೆ. ಈಗ ಒಂದೊಂದೇ ನಾನು ಜಾಮೂನ್ನ ಇದಕ್ಕೆ ನಿಧಾನವಾಗಿ ಬಿಡ್ತಾ ಹೋಗ್ತೀನಿ. ಈ ರೀತಿ ಒಂದೊಂದೇ ಜಾಮೂನ್ನ ಬಿಡ್ತಾ ಹೋಗ್ತೀನಿ. ನೀವು ಎಣ್ಣೆಗೆ ಹಾಕಿದ ತಕ್ಷಣ ಅದನ್ನು ಹಂಗೆ ಬಿಡೋಕೆ ಹೋಗ್ಬೇಡಿ. ಯಾಕಂದರೆ ಒಂದು ಸೈಡ್ ಬೆಂದಿರುತ್ತೆ, ಒಂದು ಸೈಡ್ ಬೆಂದಿರಲ್ಲ. ಒಳಗಡೆ ಎಲ್ಲ ಹಸಿಟ್ಟು ಹಸಿಟ್ಟು ಅದೇ, ಮೇಲ್ಗಡೆ ಮಾತ್ರ ಫ್ರೈ ಆಗಿರುತ್ತೆ, ಒಳಗಡೆ ಎಲ್ಲ ಹಸಿಟ್ಟು ಹಸಿಟ್ಟು ಥರ ಹಂಗಂಗೆ ಇರುತ್ತೆ. ನೀವು ಎಣ್ಣೆಗೆ ಬಿಟ್ಟ ತಕ್ಷಣ ಈ ಥರ ಮಿಕ್ಸ್ ಮಾಡ್ತಾ ಹೋಗಬೇಕು. ಆವಾಗ ಜಾಮೂನು ಫುಲ್ ಸೈಡೂ ಬೆಂದಿರುತ್ತೆ. ಜಾಮೂನು ಪಾಕಕ್ಕಾಗಿದ ತಕ್ಷಣ ಮೇಲ್ ಮಾತ್ರ ಸ್ವೀಟ್ ಇರುತ್ತೆ, ಒಳಗಡೆ ಕಡಿದ್ರೆ ಸಪ್ಪೆ ಸಪ್ಪೆ ಥರ ಇರುತ್ತೆ. ಆ ಥರ ಏನೂ ಬರಲ್ಲ. ಜಾಮೂನ ಫುಲ್ ನಾವು ಎತ್ತೋವರೆಗೂ ಈ ಥರ ಕೈ ಬಿಡ್ದಂಗೆ ಆಡಿಸ್ತಾನೆ ಇರಬೇಕು. ಆವಾಗ ಜಾಮೂನು ತುಂಬ ಚೆನ್ನಾಗಿ ಬೇಯುತ್ತೆ, ಪಾಕ ಚೆನ್ನಾಗಿ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಅದಕ್ಕೆ ನೀವು ಈ ಥರ ಕಲ್ಸ್ಕೊತಾ ಹೋಗ್ಬೇಕಾಗತ್ತೆ. ನೋಡಿ, ಚೆನ್ನಾಗಿ ಬ್ರೌನ್ ಕಲರಲ್ಲಿ ಜಾಮೂನ್ ಫ್ರೈ ಆಗಿದೆ. ಈಗ ನಾನು ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ನಾನಿಲ್ಲಿ ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ಈಗ ಉಳ್ದಿರೋಂಥ ಜಾಮೂನ್ ನಾವೇನು ಉಂಡೆ ಕಟ್ಕೊಂಡಿರ್ತೀವಿ ಅದನ್ನು ಸಹ ಒಂದೊಂದಾಗೆ ಬಿಡ್ತಾ ಹೋಗ್ತಿದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ನಲ್ಲಿಟ್ಟು ಜಾಮೂನ್ನ ಕರ್ಕೊಳ್ಳೋಕೆ ಹೋಗ್ಬಿಡಿ, ಯಾಕಂದರೆ ಎಲ್ಲ ಸೀದು ಬೂದಿ ಆಗುತ್ತೆ. ಸೊ ಸೊ ನೀವು ಲೋ ಫ್ಲೇಮ್ನಲ್ಲೇ ಜಾಮೂನ್ನ ಕರ್ಕೋಬೇಕಾಗತ್ತೆ. ನಾನಿಲ್ಲಿ ಎಲ್ಲ ಹಸಿಟ್ಟನ್ನು ಹಾಕಿ ಕರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ನಂತರ ನೀವು ನಾವೇನಿಲ್ಲಿ ಪಾಕ ತಕ್ಕೊಂಡಿಕೊಂಡಿದ್ದೀವಿ ಅದನ್ನು ಬಿಸಿ ಇರುವಾಗಲೇ ಒಂದೊಂದೇ ಜಾಮೂನ್ನ ಈ ಪಾಕದೊಳಗಡೆ ಬಿಡ್ತಾ ಹೋಗಬೇಕು. ಒಂದೊಂದೇ ಜಾಮೂನ್ನ ಪಾಕದೊಳಗಡೆ ಹಾಕ್ತಾಯಿದ್ದೀನಿ ನಾನು. ಪಾಕ ಏನು ತೀರಮನ ತಣ್ಣಗಾಗಕ್ಕೇನು ಬಿಡಬೇಡಿ, ಪಾಕ ಬಿಸಿ ಇರುವಾಗಲೇ ಹಾಕೋದ್ರಿಂದ ಜಾಮೂನು ತುಂಬ ಚೆನ್ನಾಗಿ ನೆಂದ್ಕೊಳ್ಳುತ್ತೆ ಮತ್ತು ತಿನ್ನುವಾಗ ಜ್ಯೂಸಿ ಜ್ಯೂಸಿ ಥರ ಇರುತ್ತೆ. ನಾನಿಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಫುಲ್ ಚೆನ್ನಾಗಿ ನೆಂದ್ಕೊಳ್ಳೋಕೆ ಬಿಟ್ಬಿಡ್ತೀನಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಜಾಮೂನ್ನ ಹಂಗೆ ಹಾಕ್ಬಿಟ್ಟು ಪಾಕದೊಳಗಡೆ ಹಂಗೆ ಎತ್ಕೊಂಡು ತಿನ್ಕೊಂಬಿಡ್ತಾರೆ. ಹಂಗೆ ಮಾಡೋಕೆ ಹೋಗ್ಬಿಡಿ, ಯಾಕಂದರೆ ಪಾಕ ಚೆನ್ನಾಗಿ ಜಾಮೂನ್ಗೆ ಹಿಡ್ದಿರಲ್ಲ. ಈಗ ನಾನು ಇದನ್ನ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಬಿಡ್ತಾಯಿದ್ದೀನಿ. ಹೀಗೇ ಲಿಡ್ನ ಕ್ಲೋಸ್ ಮಾಡಿ ನೀವು ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ನೆನೆಯೋಕ್ಕೆ ಬಿಟ್ಬಿಡಿ. ಅದಕ್ಕಿಂತ ಹೆಚ್ಚು ಬಿಟ್ರೂ ಸರಿಯೇ, ತುಂಬ ಚೆನ್ನಾಗಿ ಇನ್ನೂ ತುಂಬ ಚೆನ್ನಾಗಿ ಪಾಕ ಎಲ್ಲ ಜಾಮೂನ್ಗೆ ಹೀರ್ಕೊಳ್ಳುತ್ತೆ. ಈಗ ಅರ್ಧ ಗಂಟೆ ನಾನು ಬಿಟ್ಟಿದ್ದೆ. ಈಗ ನಾನು ಲಿಡ್ನ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ಜಾಮೂನು ಒಂದು ಕೂಡ ಒಡೆದಿಲ್ಲ, ತುಂಬ ಚೆನ್ನಾಗಿ ಜಾಮೂನ್ಗೆಲ್ಲ ಪಾಕ ಹಿಡ್ದಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಜಾಮೂನು ದುಂಡು ದುಂಡಾಗಿ ಬಂದಿದೆ ಅಂತ. ನಾನಿಲ್ಲಿ ಒಂದು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಜಾಮೂನಂತೂ ತುಂಬ ಚೆನ್ನಾಗಿದೆ, ನೀವೊಂದ್ಸಲಿ ಟ್ರೈ ಮಾಡಲೇಬೇಕು. ನಾನು ಹೇಳಿರೋ ಟಿಪ್ಸ್ನ ನೀವು ಫಾಲೋ ಮಾಡಿಬಿಟ್ರೆ ಬೇಕ್ರಿ ಸ್ಟೈಲ್ನಲ್ಲಿ ಜಾಮೂನ್ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಜ್ಯೂಸಿ ಜ್ಯೂಸಿಯಾಗಿದೆ. ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.